ಇತ್ತ ಕಾಲೇಜಿನಲ್ಲಿ ನಿವೇದನಾ ಮತ್ತೆ ಸೌರಭ್ ತಮ್ಮ ಮೇಲೆ ಬಂದ ಆಪಾದನೆಯನ್ನ ದಿಟ್ಟವಾಗಿ ಎದುರಿಸೋ ಪ್ರಯತ್ನ ಮಾಡಿ ಕಾಲೇಜಿನಲ್ಲಿ ಸ್ಪರ್ಧೆಯ ತಯಾರಿ ಸ್ವಲ್ಪ ಹೆಚ್ಚೇ ಮಾಡಿ ಅನುಪಮಾಳ ಬಲವಂತದ ಮೇರೆಗೆ ಅವಳ ಮನೆಗೆ ಊಟಕ್ಕೆ ಹೋದ್ರೆ, ಅತ್ತ ಸೌಜನ್ಯ ತನ್ನ ಗೆಳತಿಯರಿಗೆ ಮತ್ತೆ ಸಹೋದ್ಯೋಗಿಗಳಿಗೆ ಸುಳ್ಳು ಹೇಳಿ ಚಿತ್ರಕಾರ ಮನಸ್ವಿಯನ್ನ ಭೇಟಿ ಮಾಡೋಕೆ ಹೋಗಿ ಅವನ ನಯವಾದ ಮಾತುಗಳಿಗೆ ಮರುಳಾಗಿ ತನ್ನ ಬಗ್ಗೆ ಅವನು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟು ತನಗರಿಯದೆ ತನ್ನೆಲ್ಲ ವಿಚಾರಗಳನ್ನ ಅವನ ಹತ್ರ ಹೇಳ್ತಾಳೆ. ಖುಷಿ ಖುಷಿಯಾಗಿ ಮನೆಗೆ ಬಂದ ಸೌಜನ್ಯಾಳ ಕೈಲಿದ್ದ ಪೇಂಟಿಂಗ್ ನೋಡಿ ಆಶ್ಚರ್ಯದಿಂದ ಕಣ್ಣರಳಿಸಿದ ಅವಳ ಗೆಳತಿಯರು, ಅರೆ ಸೌಜು, ಈ ಪೇಂಟಿಂಗ್ ಇದು ಹೇಗ್ ನಿನ್ ಹತ್ರ ಬಂತು? ಇದಕ್ಕೆ 20,000 ರೇಟ್ ಹೇಳಿದ್ರು ಅಲ್ವಾ ಅಂದ್ರೆ, ಸತ್ಯ ಹೇಳೋಕೆ ತಡವರಿಸಿದ ಸೌಜನ್ಯ, ಅದು ನಿನ್ನೆ ನಾನು ಆ ಕಲಾಮೇಳದ ಆಯೋಜಕರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ನಲ್ಲ, ಒಂದ್ ವಾರದ ನಂತರ ದುಡ್ಡು ಕೊಡ್ತೀನಿ ಅಂತ, ಅದಕ್ಕೆ ಅವರು ಇವತ್ತು ಒಪ್ಪಿಗೆ ಕೊಟ್ಟು ಪೇಂಟಿಂಗ್ ತೆಗೆದುಕೊಂಡು ಹೋಗು ಅಂತ ಕಾಲ್ ಮಾಡಿದ್ರು, ಅದಕ್ಕೆ ನಾನೇ ಹೋಗಿ ತೆಗೆದುಕೊಂಡು ಬಂದೆ ಅಂತ ಸುಳ್ಳನ್ನೇ ಹೇಳ್ತಾಳೆ ಸೌಜನ್ಯ. ಆದ್ರೆ ಸೌಜನ್ಯಾಳ ಮೇಲೆ ನಂಬಿಕೆ ಇದ್ದ ಅವಳ ಗೆಳತಿಯರು ಅವಳ ಮಾತನ್ನ ನಂಬಿ ಅವಳಿಂದ ಆ ಪೇಂಟಿಂಗ್ ಪಡೆದು ನೋಡೋವಾಗ ರೂಮಿಗೆ ಹೋದ ಸೌಜನ್ಯ ಸದ್ದಿಲ್ದೆ ನಾನು ಈಗ ಮನೆಗ್ ಬಂದೆ ಅನ್ನೋ ಮೆಸೇಜ್ ಕಳಿಸ್ತಾಳೆ ಮನಸ್ವಿಗೆ. ಒಡನೆಯೇ, ಓ thank god, ನಾನು ಇಷ್ಟೊತ್ತು ನಿನ್ ಬಗ್ಗೆಯೇ ಯೋಚನೆ ಮಾಡ್ತಾ ಇದ್ದೆ. ಮೊದ್ಲೇ ಹಳ್ಳಿ ಹುಡುಗಿ ನೀನು, ಸಿಟಿಯ ರೀತಿ ನೀತಿಗಳು ತಿಳಿಯೋದಿಲ್ಲ, ಎಷ್ಟ್ ಹೊತ್ತಲ್ಲಿ ಸೇಫ್ ಆಗಿ ತಲುಪಿದ್ರೆ ಸಾಕಲ್ಲ ಅಂತ ಯೋಚನೆ ಕಾಡ್ತಾ ಇತ್ತು ಅನ್ನೋ ಮೆಸೇಜ್ ಹಾಕ್ತಾನೆ ಮನಸ್ವಿ ಆ ಕಡೆಯಿಂದ. ಇತ್ತಲಿಂದ ಸೌಜನ್ಯ, ಸರಿ ಹಾಗಾದ್ರೆ ನಾನು ಮತ್ತೆ ಸಿಗ್ತೀನಿ, ಫ್ರೆಂಡ್ಸ್ ಜೊತೆ ಅಡ್ಗೆ ಮಾಡ್ಬೇಕು ಅನ್ನೋ ಮೆಸೇಜ್ ಹಾಕಿದ್ರೆ ಅತ್ಲಿಂದ, ಓಕೆ ಟೇಕ್ ಕೇರ್ ಸೌಜು, ನೀನು ಫ್ರೀ ಆದಾಗ್ಲೇ ನನಗೆ ಕಾಲ್ ಮತ್ತೆ ಮೆಸೇಜ್ ಮಾಡು, ನಾನು ಕಾಯ್ತಾ ಇರ್ತೀನಿ ಅನ್ನೋ ಮೆಸೇಜ್ ಕಳಿಸಿದ್ದ ಮನಸ್ವಿ. ಅವನ ಮೆಸೇಜ್ನಲ್ಲಿದ್ದ ಕೆಂಪು ಹೃದಯದ ಗುರುತು ಕಂಡ ಸೌಜನ್ಯಾಳ ಹೃದಯ ಬಡಿತ ಕೂಡ ಹೆಚ್ಚಾಗಿತ್ತು. ಇದುವರೆಗೂ ಮನೆಯ ಜವಾಬ್ದಾರಿಗಳು, ಅನಾರೋಗ್ಯ ಪೀಡಿತ ಅಪ್ಪ ಅಮ್ಮ, ತಮ್ಮ ತಂಗಿಯ ಭವಿಷ್ಯ ಅನ್ನೋ ಲಗಾಮು ಹಾಕಿ ಬಂಧಿಸಿದ್ದ ಅವಳ ಮನಸ್ಸಿನ ಕದವನ್ನ ಯಾರೂ ತಟ್ಟಿರ್ಲಿಲ್ಲ. ಆದ್ರೆ ಮೊದಲ ಬಾರಿ ಮನಸ್ವಿಯ ದನಿ ಕೇಳಿಯೇ ಅವನಿಗೆ ಆಕರ್ಷಿತಳಾಗಿದ್ದ ಹುಡುಗಿ ಇಂದು ನೇರವಾಗಿ ಅವನನ್ನ ನೋಡಿದ ಕ್ಷಣದಿಂದ ಅವನಲ್ಲೇ ತನ್ನ ಮನಸ್ಸನ್ನು ಕಳ್ಕೊಂಡ ಹಾಗೆ ಅವನ ಬಗ್ಗೆಯೇ ಯೋಚಿಸೋಕೆ ಆರಂಭಿಸಿದ್ಲು. ಇದುವರೆಗೂ ಪ್ರೀತಿ ಪ್ರೇಮ ಅಂತೆಲ್ಲ ಯೋಚಿಸೋದು ತಪ್ಪು ಅಂತ ಇದ್ದ ಅವಳ ಮನಸ್ಸೇ ಇಂದು ಮನಸ್ವಿ ಅಂತಹ ಅಂಧಗಾರನನ್ನ ಪ್ರೇಮಿಸಿದ್ರೆ ತಪ್ಪೇನು ಅಂತ ಪ್ರಶ್ನೆ ಕೇಳಿ ತಪ್ಪೇನೂ ಇಲ್ಲ ಅಂತ ತಾನೇ ಉತ್ತರ ಕೊಟ್ಟು ಬಿಟ್ಟಿತ್ತು. ಒಟ್ನಲ್ಲಿ ಕೇವಲ ಒಂದು ದಿನದ ಭೇಟಿ, ಅವನ ಸುಂದರ ಮುಖ, ನಯವಾದ ನಡವಳಿಕೆ ಮತ್ತೆ ಅವನ ಕಾಳಜಿಯ ಮಾತುಗಳಿಗೆ ಸೌಜನ್ಯ ಅನ್ನೋ ಹೆಣ್ಣು ಮರುಳಾಗಿ ಹೋಗಿದ್ದು ಸತ್ಯವೇ. ಹಾಗೆ ಅವನ ಮೆಸೇಜ್ ನೋಡ್ತಾ ನಿಂತಿದ್ದ ಹೆಣ್ಣನ್ನ ಎಚ್ಚರಿಸಿದ ಭಾಗ್ಯ, ಸೌಜು ಅಡ್ಗೆ ಮಾಡ್ತೀಯಾ ಅಥವಾ ಪಾತ್ರೆ ತೊಳೆಯೋ ಕೆಲಸ ಮಾಡ್ತೀಯಾ ಅಂದಾಗ, ಅಡ್ಗೆ ಮಾಡ್ತೀನಿ ಕಣ್ರೆ ಅಂದವಳು ತನ್ನ ತಂದೆಗೆ ಕರೆ ಮಾಡಿ, ಸಾಹುಕಾರ್ ಸಿದ್ದಪ್ಪನ ಹತ್ರ ಸಾಲ ಕೇಳ್ತೀನಿ ಅಂದಿದ್ಯಲ್ಲಪ್ಪ, ಏನಾಯ್ತು ಅಂತ ಅಡ್ಗೆ ಮಾಡುವತ್ತ ಗಮನ ಕೊಡ್ತಾಳೆ. ಅವಳ ತಂದೆ ಯೋಗಣ್ಣ, ಅವರು ಸುಮ್ನೆ ಎಲ್ಲ ಸಾಲ ಕೊಡಲ್ಲ ಅಂತವ್ರೆ ಮಗಳೇ, ಮನೇನೋ ಅಥವಾ ಜಮೀನನ್ನೋ ಗಿರ್ವಿ ಇಡು, ಅವುಗಳ ಪತ್ರ ಕೊಟ್ರೆ ದುಡ್ಡು ಕೊಡ್ತೀನಿ ಅಂತವ್ರೆ ಅಂದಾಗ, ಅದೆಲ್ಲ ಬೇಡ ಕಣಪ್ಪ, ಒಂದ್ ತಿಂಗಳ ಬಡ್ಡಿ ಕೊಡೋದು ತಡವಾದ್ರೆ ಮನೆ ಬಿಟ್ಕೊಡಿ, ಇಲ್ಲ ನಿಮ್ ಜಮೀನಿಗೆ ಬೇಲಿ ಹಾಕ್ತೀವಿ ಅಂತಾರೆ, ಅದಕ್ಕೆ ಅವ್ರ ಹತ್ರ ಸಾಲ ಕೇಳೋದು ಬೇಡ ಬಿಡು, ಬೇರೆ ಏನಾದ್ರೂ ವ್ಯವಸ್ಥೆ ಮಾಡೋಣ, ಮೊದ್ಲು ಎರಡು ಚೀಟಿಯ ದುಡ್ಡು ಎಷ್ಟು ಸಿಗುತ್ತೆ ಅಂತ ನೋಡೋಣ, ನಂತರ ಉಳಿದ ಹಣಕ್ಕೆ ವ್ಯವಸ್ಥೆ ಮಾಡಿದ್ರೆ ಆಯ್ತು ಎಂದು ತನ್ನ ತಂದೆಗೆ ಧೈರ್ಯ ಹೇಳಿ ಕರೆ ಕಟ್ ಮಾಡಿದ ಸೌಜನ್ಯ, ಮನೇಲಿ ಅಷ್ಟೆಲ್ಲ ಕಷ್ಟ ಇಟ್ಕೊಂಡು, ಬೆನ್ನ ಮೇಲೆ ಅಷ್ಟೆಲ್ಲ ಜವಾಬ್ದಾರಿ ಇಟ್ಕೊಂಡು ನಾನು ಈ ರೀತಿ ಮನಸ್ಸನ್ನ ಹರಿಯ ಬಿಡೋದು ತಪ್ಪಲ್ವಾ ಅಂತ ಯೋಚಿಸುವ ಹೊತ್ತಿಗೆ "I am waiting for your message" ಅನ್ನೋ ಮನಸ್ವಿಯ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಜೊತೆ ಇದ್ದ ಕೆಂಪು ಹೃದಯವನ್ನ ಕಂಡ ಸೌಜನ್ಯ ಈಗಷ್ಟೇ ಕೆಲ ಕ್ಷಣಗಳ ಹಿಂದೆ ಯೋಚಿಸಿದ್ದ ಮಾತುಗಳನ್ನ ಮರೆತು ತನ್ನಲ್ಲೇ ನಗ್ತಾ, ನಾನೀಗ ಬ್ಯುಸಿ, ಮತ್ತೆ ಸಿಗ್ತೀನಿ ಅನ್ನೋ ಮೆಸೇಜ್ ರವಾನಿಸಿದ ನಂತರವೂ ತನ್ನಲ್ಲೇ ನಗ್ತಾ ಅಡ್ಗೆಯ ಕಡೆಗೆ ಗಮನ ಕೊಡ್ತಾಳೆ. ಒಟ್ನಲ್ಲಿ ಹರೆಯದ ಹೆಣ್ಣಿನ ಮನಸ್ಸು ಚಂಚಲವಾಗೋಕೆ ಹೆಚ್ಚು ಸಮಯ ತೆಗೆದುಕೊಳ್ಳಿಲ್ಲ. ಇತ್ತ ನಿವೇದನ ಮತ್ತೆ ಸೌರಭ್ ಇಬ್ರಿಗೂ ಕಾಫಿ ತಿಂಡಿ ಕೊಟ್ಟ ಅನುಪಮ ಬೇಗ ಬೇಗ ಅಡ್ಗೆ ಮಾಡ್ತೀನಿ ಅಂದ್ರೆ ಅವಳನ್ನ ತಡೆಯೋ ನಿವೇದನ, ಅದೆಲ್ಲ ಏನು ಬೇಡ ಅನು, ನಾನು ಮನೆಗ್ ಹೋಗಿ ಮಾಡ್ತೀನಿ, ಅನ್ನಕ್ಕಿಟ್ರೆ ಸಾಕು, ಮೊಸರಿದೆ ಅದ್ರಲ್ಲೇ ಊಟ ಮಾಡ್ತೀನಿ ಅಂದ್ರು ಒಪ್ಪದ ಅನುಪಮ, ನೋ ನೋ, ಅದೆಲ್ಲ ಆಗಲ್ಲ, ನೀನು ಮನೆಗ್ ಬಂದು ಎಷ್ಟು ದಿನ ಆಯ್ತು ಎಂದು ಅಡ್ಗೆ ಮನೆಗ್ ಹೋದ್ರೆ ಅವಳ ಗಂಡ ಜಯರಾಮ್ ಮತ್ತೆ ಮಗ ವಿನೋದ್ ಕೂಡ ಅವಳ ಹಿಂದೆಯೇ ಹೋಗ್ತಾರೆ. ರೀ ಮೇಡಮ್, ನಿಮ್ಗೆ ಸುಮ್ನೆ ಇರೋದಕ್ಕೆ ಆಗಲ್ವಾ? ಅವ್ರೇನೋ ದೊಡ್ಡ ಮನ್ಸು ಮಾಡಿ ಅಡ್ಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳೋವಾಗ ಮನೆಗ್ ಹೋಗಿ ಮೊಸರನ್ನ ತಿಂತೀನಿ ಅಂತೀರಲ್ಲ, ನಿಮ್ಗೇನ್ ಬುದ್ಧಿ ಇಲ್ವಾ? ಈ ಚಳಿಲಿ ಮೊಸರನ್ನ ತಿನ್ನೋಕೆ ಆಗತ್ತಾ? ಸುಮ್ನೆ ಇರಿ ನೀವು, ಇಲ್ಲೇ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗೋಣ, ಮನೆಗ್ ಹೋಗಿ ಬೇರೆ ಕೆಲ್ಸ ಮಾಡ್ಬೇಕಾ? ನನ್ನಿಂದ ಆಗಲ್ಲ ಕಣ್ರಿ, ಆ ಡ್ಯಾನ್ಸು ನಾಟಕ ಅಂತ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿ ನಂಗೆ ಸುಸ್ತಾಗ್ ಹೋಯ್ತು. ಅಬ್ಬಾ, ನಾಳೆ ಒಂದಿನ ಸ್ಪರ್ಧೆ ಮುಗಿದ್ರೆ ಸಾಕಪ್ಪ, ಈಗ ಅವರು ಅಡ್ಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ತಾನೆ, ಸುಮ್ನೆ ಊಟ ಮಾಡ್ಕೊಂಡು ಹೋಗೋಣ ಬಿಡಿ, ಇಲ್ಲಾಂದ್ರೆ ಅನು ಮೇಡಮ್ಗೆ ಬೇಸರ ಆಗತ್ತೆ ಅಂತ ಗುಟ್ಟು ಹೇಳುವಂತೆ ನುಡಿದ ಸೌರಭ್ನ ಮಾತಿಗೆ ಮನ ತುಂಬಿ ನಗ್ತಾಳೆ ನಿವೇದನ. ಅಡ್ಗೆ ಮನೆಯಿಂದ ಆಚೆಗ್ ಬರುವಾಗ ಅವಳು ನಗೋದನ್ನ ನೋಡಿ ಸಮಾಧಾನದ ನಿಟ್ಟುಸಿರು ಬಿಡೋ ಅನು, ನಿವಿ, ನನ್ ಮಗನಿಗೆ ನಿನ್ ಕೈನ ಬಿರಿಯಾನಿ ಬೇಕಂತೆ, ಆಗಿಂದ ನಂಗೆ ದಂಬಾಲು ಬಿದ್ದು ನೀನೇ ಹೇಳು ಅಮ್ಮ ಅಂತ ಇದ್ದಾನೆ, ನಿನ್ಗೆ ಆಯಾಸ ಆಗಿದೆ ಅಂದ್ರು ಅವನು ಕೇಳ್ತಾ ಇಲ್ಲ ಅಂದಾಗ, ಅದ್ರಲ್ಲೇನೋ ಆಯಾಸ ಅನು, ಮನೆಗ್ ಹೋಗಿದ್ರೆ ನಾನೇ ಅಡ್ಗೆ ಮಾಡ್ತಾ ಇರ್ಲಿಲ್ವಾ, ನಾನು ಕೇಳೋ ಅಡ್ಗೆ ಪದಾರ್ಥಗಳನ್ನೆಲ್ಲ ಕೊಡು, ಅರ್ಧ ಗಂಟೆಯಲ್ಲಿ ಬಿರಿಯಾನಿ ಮಾಡ್ತೀನಿ ಅನ್ನೋ ನಿವೇದನ ಯಾಕೋ ವಿನೋದ್, ನನ್ನ ಹತ್ರವೇ ಬಾಯಿ ಬಿಟ್ಟು ಕೇಳೋದು ತಾನೇ, ನಾನು ಅಮ್ಮನ್ ಹಾಗೆ ಅಲ್ವಾ ಎಂದು ಅವನ್ ತಲೆ ಸವರಿ ಅಡ್ಗೆ ಮನೆಗೆ ಹೋಗ್ತಾಳೆ. ತಕ್ಷಣ ಹಿಂದಕ್ ಬಂದು, ಸೌರಭ್ ಸರ್, ನೀವು ಮಾಂಸಾಹಾರ ತಿಂತೀರಾ, ನಿಮಿಗಾಗಿ ಸಸ್ಯಾಹಾರ ಅಡಿಗೆ ಮಾಡ್ಲಾ ಅಂತ ಪ್ರಶ್ನಿಸಿದ್ರೆ, ಯಾಕ್ ಮೇಡಮ್, ನಿಮ್ ಕಣ್ಣಿಗೆ ನಾನು ಹೆಂಗ್ ಕಾಣ್ತೀನಿ, ನಾನೇನು ಸಸ್ಯಾಹಾರಿ ಅಲ್ಲ, ಜಾಸ್ತಿ ಹೊಟ್ಟೆ ಹಸ್ವಾದಾಗ ಮನುಷ್ಯರನ್ನು ಕೂಡ ಬಿಡದೆ ತಿಂದು ಬಿಡ್ತೀನಿ ಎಂದು ಲಘು ಹಾಸ್ಯ ಮಾಡ್ತಾನೆ ಸೌರಭ್. ಅವನ ಮಾತಿಗೆ ಮತ್ತೆ ನಗೋ ನಿವೇದನ, ಅಬ್ಬಬ್ಬಾ, ಹಾಗಾದ್ರೆ ಮನುಷ್ಯರನ್ನ ತಿನ್ನೋ ವ್ಯಕ್ತಿಗಳಿಂದ ದೂರ ಇರ್ಬೇಕು ನಾವು ಅಂತ ಅಡ್ಗೆ ಮಾಡೋಕೆ ಹೋಗ್ತಾಳೆ ನಿವೇದನ. ಅವಳು ಹೋಗೋದನ್ನೇ ನೋಡೋ ಅನುಪಮ, ಸರ್ ಸ್ವಲ್ಪ ಹೊರಗಡೆಗ್ ಬರ್ತೀರಾ ಅಂತ ಸೌರಭ್ನ ಕರೆದ್ರೆ ಮರು ಮಾತಾಡದೆ ಹೊರಗಡೆ ಹೋಗೋ ಸೌರಭ್ನ ಎರಡು ಕೈಗಳನ್ನ ಹಿಡಿದು ಕಣ್ಣಿಗೆ ಒತ್ಕೊಂಡ ಅನುಪಮ, ನಿಮ್ಗೆ ಹೇಗೆ ಧನ್ಯವಾದ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಸರ್. ನೀವು ಇವತ್ತು ನಿವಿಗೆ ಎಷ್ಟು ಧೈರ್ಯ ತುಂಬಿದ್ರಿ. ಅವಳ ಪರವಾಗಿ ಮಾತಾಡಿ ಅವಳ ಹೆಸರಿಗೆ ಕಳಂಕ ಹಚ್ಚಬೇಕು ಅಂದ್ಕೊಂಡ ಜನರ ಮುಖದ ಮೇಲೆ ಹೊಡೆದಂತೆ ಮಾತಾಡಿ ಉಳ್ದವರಿಗೆ ಸತ್ಯ ತಿಳಿಸೋ ಪ್ರಯತ್ನ ಮಾಡಿದ್ದನ್ನ ನೋಡಿ ನನ್ನ ಮನಸ್ಸು ತುಂಬಿ ಬಂತು ಸರ್ ಅಂದ್ರೆ, ಇದಕ್ಕೆಲ್ಲ ಯಾಕಿಷ್ಟು ಧನ್ಯವಾದ ಹೇಳ್ತಾ ಇದ್ದೀರಾ ಮೇಡಮ್? ನಿವೇದನಾ ಮೇಡಮ್ ಜೊತೆಯಲ್ಲಿ ನಾನೇ ಇದ್ದಿದ್ದು ಅಲ್ವಾ, ಅವ್ರ ಪರವಾಗಿ ನಾನ್ ಮಾತಾಡಿದ್ದು ನನ್ನ ಕರ್ತವ್ಯ ಅಂತ ಅವಳಿಂದ ತನ್ನ ಕೈ ಬಿಡಿಸ್ಕೊಳ್ತಾನೆ ಸೌರಭ್. ಆಗ ಅನುಪಮ, ನಿಮ್ ಪಾಲಿಗೆ ಅದು ಕರ್ತವ್ಯ ಅಷ್ಟೇ ಸರ್, ಆದ್ರೆ ಅವಳ ಪಾಲಿಗೆ ಅದು ಎಷ್ಟು ದೊಡ್ಡ ಉಪಕಾರ ಅನ್ನೋದು ಅವಳ ಹೊರತಾಗಿ ನಂಗ್ ಮಾತ್ರವೇ ಗೊತ್ತು. ಈಗಾಗ್ಲೇ ಈ ರೀತಿಯ ಎಷ್ಟೋ ಮಾತುಗಳನ್ನ ಕೇಳಿ ಹೊರಗಿನಿಂದ ತಾನು ಬಹಳ ಗಟ್ಟಿ, ಬಹಳ ಧೈರ್ಯವಂತ ಅಂತ ತೋರಿಸ್ಕೊಳ್ಳೋ ನಿವಿ ಎಲ್ಲರ ಕಣ್ಣೆದುರು ಕಾಣುವಷ್ಟು ಗಟ್ಟಿ ಅಲ್ಲ ಸರ್. ಅವಳ ಮನದೊಳಗೆ ಹರಿತಾ ಇರೋ ವೇದನೆಯ, ನೋವಿನ, ದುಃಖದ ತರಂಗಿಣಿ ಬಗ್ಗೆ ಅವಳ ಹೊರತಾಗಿ ನಂಗ್ ಮಾತ್ರವೇ ಗೊತ್ತು. ಮೊದ್ಲೆಲ್ಲ ನಿವಿ ಹೀಗಿರ್ಲಿಲ್ಲ ಸರ್, ಬಹಳ ವಾಚಾಳಿ, ಚೂಟಿ, ಚುರುಕು ಹುಡುಗಿ, ಓದೋದ್ರಲ್ಲಿ ಸದಾ ಮುಂದು, ತಾನು ನಗ್ತಾ ತನ್ನ ಸುತ್ತಲಿನ ಜನರನ್ನ ಕೂಡ ನಗಿಸ್ತಾ ಇದ್ದ ಹೆಣ್ಣು ಅವಳು. ಅದ್ರಲ್ಲೂ ಭರತನಾಟ್ಯ ಅವಳ ಉಸಿರು. ಎಂಥ ಅದ್ಭುತ ಕಲಾವಿದೆ ಗೊತ್ತಾ ಅವಳು. ಆದ್ರೆ ಅವಳ ಆ ಕಲೆಯೇ, ಅದೇ ಭರತನಾಟ್ಯವೇ ಅವಳ ಬಾಳಿಗೆ ಮುಳುವಾಗಿದ್ದು. ಆ ಭರತನಾಟ್ಯದಿಂದಲೇ ಪ್ರಮೋದನ್ನೋ ನರರಾಕ್ಷಸ ಅವಳ ಜೀವನಕ್ಕೆ ಬಂದಿದ್ದು. ಆದ್ರೆ ನಂತರ ಅವಳು ಪಟ್ಟ ನೋವು, ಕಷ್ಟ ನನ್ನ ಶತ್ರುಗೂ ಬರಬಾರ್ದು. ಒಂದು ಹೆಣ್ಣಿನ ಜೀವನದಲ್ಲಿ ಬರೋ ಎಲ್ಲಾ ಸಂಬಂಧಿಗಳಿಗೆ ಅವಳು ನೋವು ಅನುಭವಿಸ್ಬಿಟ್ಟಿದ್ದಾಳೆ. ಅಂಥ ನನ್ನ ಗೆಳತಿ ಇಂದು ಮನಸಾರೆ ನಕ್ಕಿದ್ದು ನಿಮ್ಮಿಂದ ಸರ್. ಅವಳ ನಗುವನ್ನ ನೋಡಿ ನನಗೆ ಅಳುವೆ ಬಂದ್ಬಿಡ್ತು. ಅದಕ್ಕೆ ನಿಮ್ಮಲ್ಲಿ ಒಂದು ಮನವಿ ಸರ್, ನೀವು ಅವಳ ಜೊತೆಲಿ ಇರುವಾಗ ಇದೇ ರೀತಿ ಏನಾದ್ರೂ ಒಂದು ವಿಷಯಕ್ಕೆ ಅವಳು ನಗುವಂತೆ ನೋಡ್ಕೊಳ್ಳಿ ಸರ್. ಇನ್ನಾದ್ರೂ ಆ ಜೀವ ತುಟಿ ಬಿರಿಲಿ, ನಗ್ಲಿ ಅಂತ ಹೇಳ್ತಾಳೆ ಅನುಪಮ. ಅವಳ ಮಾತುಗಳನ್ನ ಕೇಳಿ ಸ್ವಲ್ಪ ಹೊತ್ತು ಮೌನಕ್ಕೆ ಜಾರಿದ ಸೌರಭ್, ನನ್ನಿಂದ ಆಗೋ ಪ್ರಯತ್ನ ಮಾಡ್ತೀನಿ ಮೇಡಮ್ ಅಂದಾಗ ತುಂಬಾ thanks sir ಎಂದ ಅನುಪಮ ಮನೆಯೊಳಗಡೆಗೆ ಹೋದ್ರೆ ಮನೆಯಿಂದ ತುಸು ದೂರ ಹೋದ ಸೌರಭ್ ಸಿಗರೇಟ್ ಸೇದ್ತಾ ನಿಲ್ತಾನೆ. ಅದ್ ಎಷ್ಟು ಹೊತ್ತು ಅಲ್ಲಿಯೇ ನಿಂತಿದ್ದ ಅಂತ ಅವನಿಗೂ ಗೊತ್ತಿಲ್ಲ. ಕೊನೆಗೆ ವಿನೋದ್ ಬಂದು ಕರ್ದಾಗ್ಲೇ ಅವನು ಊಟಕ್ಕೆ ಹೋಗಿದ್ದು. ಇದೇನ್ ಸೌರಭ್ ಸರ್, ಆಗ್ಲೇ ತುಂಬಾ ಹೊಟ್ಟೆ ಹಸುವು ಅಂದವರು ಸ್ವಲ್ಪವೇ ಸ್ವಲ್ಪ ತಿಂತಾ ಇದ್ದೀರಾ, ಯಾಕೆ ಅಡ್ಗೆ ಚಂದ ಇಲ್ವಾ ಅಂದ ನಿವೇದನಾಳಿಗೆ, ಹಾಗೆಲ್ಲ ಏನಿಲ್ಲ ಮೇಡಮ್, ತುಂಬಾನೇ ಚಂದ ಇದೆ ಅಡ್ಗೆ ಎಂದು ಸಣ್ಣ ನಗು ನೀಡಿ ಊಟ ಮಾಡ್ತಾನೆ ಸೌರಭ್. ಬಳಿಕ ಅವರಿಬ್ರು ಅಲ್ಲಿಂದ ಹೊರಡುವಾಗ ಸೌರಭ್ಗೆ ಒಂದು ಊಟದ ಬಾಕ್ಸ್ ಕೊಟ್ಟ ಅನುಪಮ, ಸರ್ ಇದ್ರಲ್ಲಿ ಬಿರಿಯಾನಿ ಇದೆ, ನೀವ್ ಯಾಕೋ ಹೊಟ್ಟೆ ತುಂಬಾ ಊಟ ಮಾಡ್ಲಿಲ್ಲ, ತಗೊಳ್ಳಿ ಮನೆಗ್ ಹೋದ್ಮೇಲೆ ಊಟ ಮಾಡಿ ಅಂದ್ರೆ ಮೌನವಾಗಿ ಬಾಕ್ಸ್ ಪಡೆದ ಸೌರಭ್ ಆಚೆಗ್ ಬಂದು ತನ್ನ ಕಾರ್ ಸ್ಟಾರ್ಟ್ ಮಾಡೋಕೆ ನೋಡಿದ್ರೆ ಅದು ಸ್ಟಾರ್ಟ್ ಆಗ್ಲೇ ಇಲ್ಲ. ಸರಿ ಸುಮಾರು 10 ನಿಮಿಷ ಪ್ರಯತ್ನಿಸಿ ಸೋತವನಿಗೆ, ಬೆಳಿಗ್ಗೆ ಏನಾಗಿದೆ ಅಂತ ನೋಡಿ ಸರ್, ಈಗ ನನ್ ಸ್ಕೂಟಿಯಲ್ಲೇ ಹೋಗೋಣ ಬನ್ನಿ, ತಡ ಆಯ್ತು ಅಂತ ಕರೀತಾಳೆ ನಿವೇದನ. ಅವಳ ಮಾತಿಗೆ ಒಪ್ಪಿ ಅವಳ ಸ್ಕೂಟಿಯ ಕೀ ಪಡೆದ ಸೌರಭ್ ತಾನೇ ಸ್ಕೂಟಿ ಚಲಾಯಿಸಿದ್ರೆ ಅವನ ಹಿಂದೆ ಕುಳಿತ ನಿವೇದನ, ಅನು ನಾಳೆ ನೀನು ಕೂಡ ನಮ್ ಜೊತೆಗೆ ಸ್ಪರ್ಧೆಗ್ ಬಾ ಅಂದಾಗ ಅನುಪಮ ಕೂಡ ಒಪ್ಪಿಗೆ ಕೊಡ್ತಾಳೆ. ಬಳಿಕ ನಿವೇದನ ಮತ್ತೆ ಸೌರಭ್ ಆ ಮೂವರಿಗೂ ಬಾಯ್ ಹೇಳಿ ಮನೆ ಕಡೆಗೆ ಹೊರಟ್ರೆ ಅತ್ತ ಸೌಜನ್ಯ ನನ್ನ ತಂಗಿ ಕಾಲ್ ಮಾಡಿದಾಳೆ ಅನ್ನೋ ಸುಳ್ಳು ಹೇಳಿ ಗೆಳತಿಯರಿಂದ ದೂರ ಬಂದು ಮನಸ್ವಿ ಜೊತೆಗೆ ಮಾತಾಡ್ತಾ ಇದ್ದಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ.